ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಶ್ರೀಧರ್ ಅಂತ.
ಸರ್, ಏನು ಕೆಲಸ ಸರ್ ನಿಮ್ಮದು?
ಹಾ ಸರ್, ನಮ್ದು ಕಾಂಕ್ರೀಟ್ business ಅದರಲ್ಲಿದ್ದೆ.
ಕಾಂಕ್ರೀಟ್ ಏನು ಸರ್?
ಹೌದು, RMC RMC.
RMC, okay. ಹಾಂ ಹಾಂ ಹಾಂ, ಓಕೆ.
ಹೌದು. ಅದರಲ್ಲಿ ನಮಗೆ ಆಕ್ಚುಲಿ job ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ
ಸೊ ಆ ಟೈಮಲ್ಲಿ ಸಾರ್ಗೆ ಕಾಂಟ್ಯಾಕ್ಟ್ ಮಾಡಿದ್ದೆ.
ಹಾಂ ಹಾಂ.
ಅವರು ಪರಿಹಾರ ಎಲ್ಲ ಸುಮಾರು ಹೇಳಿದ್ರು, ನಂಬರ್ ಚೇಂಜ್ ಮಾಡಕ್ಕೆ ಹೇಳಿದ್ರು, ಗಾಡಿ ನಂಬರ್ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಇನ್ನೂ ಫುಲ್ ಅವ್ರು ಹೇಳಿದ್ರಲ್ಲಿ ಇನ್ನೂ ಫುಲ್ ಇನ್ನೂ ಕಂಪ್ಲೀಟ್ ಮಾಡಕ್ ಆಗ್ಲಿಲ್ಲ. ಅದರಲ್ಲಿ ಒಂದು ಅರ್ಧ ಮಾಡಿದೀನಿ, ಇನ್ನೂ ಅರ್ಧ ಮಾಡ್ಬೇಕು.
ಹ್ಞೂ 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 ಹ್ಞೂ.
ಇವಾಗ job ಒಳ್ಳೆ job ಸಿಕ್ಕಿದೆ, ಒಳ್ಳೆ ಸ್ಯಾಲ್ರಿ ಎಲ್ಲ ಚೆನ್ನಾಗಿದೆ ಸರ್.
ಓಕೆ. RMC ಅಂದರೆ ಏನು? ಯಶವಂತಪುರ RMCದಲ್ಲ ಆ type Readymades, okay.
ಅಲ್ಲ ಅಲ್ಲ, readymades. Concrete business.
ಹಾಂ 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 ಹಾಂ, ಓಕೆ. ಇದು ನಮ್ಗೆ ಅಷ್ಟು ಐಡಿಯಾ ಇಲ್ಲ, ಹಾಗಾಗಿ ನಮ್ಗೆ ಅದು ಗೊತ್ತಾಗ್ತಾ ಇಲ್ಲ.
ಹೌದು
ಇರಲಿ, ಒಟ್ಟಿನಲ್ಲಿ ನಿಮ್ಮದು ವ್ಯಾಪಾರ business ಗೆ ramesh sharma ಅವ್ರ ಕಡೆಯಿಂದ ಹೆಲ್ಪ್ ಆಗಿದೆ.
ಹೌದು ಸರ್.
ಓಕೆ. ಇದು ಪರಿಹಾರ ತೊಗೊಂಡಾದಮೇಲೆ ಅವರೇನು ನಂಬರ್ಸ್ ಚೇಂಜ್ ಮಾಡಿಸಿದ್ರು, ಎಷ್ಟು ದಿನದಲ್ಲಿ ಇದು ಬದಲಾವಣೆ ಕಂಡಿದೆ ನಿಮಗೆ?
ಹೌದು ಸರ್, ಅವ್ರ ಹತ್ರ ಮಾತಾಡಿದ್ಮೇಲೆ ನಂಗೆ ಆಫರ್ ಬಂತು, Appointment letter.
ಹೌದಾ? Okay. ಹಾಂ.
ಸೊ ಇನ್ನು ನಂಬರ್ ನಾನು ಅದಾದ್ಮೇಲೆ job ಸೇರೋ ಟೈಮಲ್ಲಿ ನಾನು ನಂಬರ್ ಚೇಂಜ್ ಮಾಡಿದೆ.
ಹ್ಞೂ.
ಅವ್ರ ಜೊತೆ ಮಾತಾಡೋ ಟೈಮ್ಗೆ ಆದ್ಮೇಲೆ ನಂಗೆ ಆಫರ್ ಬಂದಿದೆ.
ಓಕೆ, ಅಂದರೆ ನಿಮ್ಗೆ ಅಲ್ಲಿ ಒಳ್ಳೆ job ಸಿಕ್ಕಿದೆ ಈಗ RMCಯಲ್ಲಿ.
ಹೌದು ಸರ್, ಹೌದೌದು, business ಮ್ಯಾನೇಜರ್ ಆಗಿದೆ.
ಓಕೆ. ಹಾಂ ಹಾಂ, ಮ್ಯಾನೇಜರ್ ಪೋಸ್ಟ್ ಅಂದರೆ ದೊಡ್ಡ ಪೋಸ್ಟೇ ಸಿಕ್ಕಿದೆ.
ಹೌದು ಸರ್.
ಸೊ ಒಳ್ಳೇದಾಯಿತು ಮತ್ತು ನೀವು ಪರಿಹಾರ ಪಡೆದು ಇವ್ರ ಹತ್ರ.
ಅದೇ ಇನ್ನೂ ಅವ್ರು ಹೇಳಿದ್ದು ಇನ್ನೂ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ, ಅದು ಈ ಸರಿ ಮಾಡ್ಬೇಕು ಸರ್ ಇನ್ನೊಂದು ಮಾಡ್ಬೇಕು.
ಹಾಂ, ಮಾಡ್ಕೊಂಬಿಡಿ, ಎಲ್ಲ ಕಂಪ್ಲೀಟ್ ಮಾಡಿದ್ರೆ ಅದು ಇನ್ನೂ ಒಂದು ಸ್ವಲ್ಪ ನಿಮಗೆ ಸಪೋರ್ಟ್ ಆಗ್ಬೋದು.
ಹೌದು ಹೌದು ಸರ್,
ಇನ್ನೂ ನಿಮ್ಮ ಒಂದು ಜೀವನ ಗ್ರೋತ್ ಆಗೋದಕ್ಕೆ ಒಂದು ಅವಕಾಶಗಳಿರ್ತವೆ.
ಹೌದು.
ಸೂಪರ್. ಮತ್ತು ಏನು ಹೇಳಕ್ಕೆ ಬಯಸ್ತೀರಾ ಅವ್ರ ಬಗ್ಗೆ ನೀವು 2 ನಿಮಿಷದಲ್ಲಿ?
ಹಾ ಸರ್, ಅದು ನಾವು ಕೆಲವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಸರ್, ಯಾವ ತರ ಸೊಲ್ಯೂಷನ್ ಸಿಗುತ್ತೆ ಅಂತ. ಅದು ಸ್ವಾಮೀಜಿಯವರು ಈ ನಂಬರ್ ರಿಲೇಟೆಡ್ ಇಂದ ಪರಿಹಾರ ಕೊಟ್ರಲ್ಲ, ಅದು ಒಂಥರ ಮೊದಲು ನಮ್ಗೆ ಅನುಭವ ಇರ್ಲಿಲ್ಲ, ಇವಾಗ ಗೊತ್ತಾಗ್ತಾ ಇದೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಸೊ ಇದು ಹೊಸದು ನಿಮಗೆ,
ಹೌದು ಹೌದು,
ಬಟ್ ಸಕ್ಸಸ್ ಅಂತೂ ಆಗಿದೆ.
ಆಗಿದೆ ಸರ್.
ಸೂಪರ್. ಮತ್ತು ನಿಮ್ಮ ಸ್ನೇಹಿತರಿಗೂ ಇದ್ರ ಬಗ್ಗೆ ತಿಳಿಸ್ಬೋದಲ್ಲ ನೀವು?
ಹೌದು, ಹೇಳಿದೀನಿ, ನಮ್ಮ ಪಕ್ಕದಲ್ಲಿ ಹೇಳಿದೀನಿ.
ಹ್ಞೂ
ಅದೇ ನಂದಿನ್ನೂ ಫುಲ್ ಇನ್ನೂ ಮಾಡ್ಕೊಳಕ್ಕಾಗಿಲ್ಲ, ಅದಾದ್ಮೇಲೆ ಇದು ಮಾಡೋಣ ಅಂತ.
ಹ್ಞೂ. ಫಸ್ಟ್ ನಿಮ್ದನ್ನು ಕಂಪ್ಲೀಟ್ ಮಾಡ್ಕೊಂಡು ಆಮೇಲೆ ತಿಳಿಸೋಣ ಅಂತ.
ಹೌದು ಹೌದು ಹೌದು.
ಒಳ್ಳೇದದು, ಕಂಪ್ಲೀಟ್ ನೀವು ಮಾಡ್ಕೊಳ್ಳಿ ಫಸ್ಟು. ಸೊ ಅದಾದಮೇಲೆ ಇನ್ನೊಬ್ರಿಗೆ ತಿಳಿಸೋದು ಬೆಟರ್ ಇರುತ್ತೆ. ಸೊ ಒಳ್ಳೇದಾಯಿತು ತಮಗೆ ಇದು ಸಪೋರ್ಟ್ ಆಗಲಿ, ಇನ್ನೂ ನಿಮ್ಮ ಜೀವನ ಇನ್ನೂ ಒಂದು ಲೆಕ್ಕಕ್ಕೆ ಒಂದು ಗ್ರೋತ್ ಆಗಲಿ ಅಂತೇಳಿ ನಾವು ಕೂಡ ಕೇಳ್ತೀವಿ, ಕೇಳ್ಕೊತೀವಿ.
Okay sir,
so ಒಳ್ಳೇದಾಗಲಿ ಸರ್ ನಿಮಗೆ.
thank you.
ನಮಸ್ಕಾರ.
ಸರ್ ನಮಸ್ತೆ.
ಸರ್ ಸರ್
ಮೊದಲಿಗೂ ಈಗ ನೀವು ನನ್ನ ಹತ್ರ ಪರಿಹಾರ ತೊಗೊಳಕ್ಕಿಂತ ಮುಂಚೆ ಹೇಗಿದ್ರಿ, ಇವಾಗ ಹೆಂಗಿದ್ದೀರಾ ಸ್ವಲ್ಪ ಹೇಳಿ ಸರ್.
ಸರ್ ಮೊದಲು ಅದೇ ಐಡಲ್ ಆಗಿದೆ ಸರ್, ಇವಾಗ ಫುಲ್ಲು ಬ್ಯುಸಿ ಆಗ್ಬಿಟ್ಟಿದೆ ಸರ್.
ಹೌದ್ರಾ?
ಅಂದರೆ ವರ್ಕಲ್ಲಿ ಅಷ್ಟೇ.
ಹ್ಞೂ, ಮೊದಲು ಐಡಲ್ ಇದ್ರಿ, ಏನು ಕೆಲಸ ಇಲ್ದಿರ ಇದ್ರಿ. ನನ್ನ ಹತ್ರ ಪರಿಹಾರ ತೊಗೊಂಡ್ಮೇಲೆ ಇವಾಗ ಫುಲ್ಲು ವರ್ಕ್ಲೋಡ್ ಜಾಸ್ತಿ ಆಗಿದೆ ನಿಮಗೆ.
ಹೌದು ಹೌದು ಸರ್.
ಆಯಿತು ಸರ್, ನಾನು ಹೇಳಿರೋ ಪರಿಹಾರಗಳೆಲ್ಲ ಇನ್ನೂ ಫುಲ್ ಕಂಪ್ಲೀಟಾಗಿ ಮಾಡಿ ಸರ್, ಇನ್ನೂ ನಿಮ್ಮದು ಗ್ರೋತ್ 100% ಆಗುತ್ತೆ.
ಖಂಡಿತ ಮಾಡ್ತೀನಿ ಸರ್. ಅದು 50% ಮಾತ್ರ ಆಗಿದೆ, ಅದು ಇನ್ನೂ ಬ್ಯಾಲೆನ್ಸ್ ಮಾಡ್ತೀನಿ ಸರ್.
ಹ್ಞೂ, ಮಾಡಿ ಸರ್, ಮಾಡಿ, ನಾನು ಹೇಳಿರೋದನ್ನೆಲ್ಲ ಮಾಡಿ ಸರ್, ಒಳ್ಳೆಯದಾಗುತ್ತೆ ನಿಮಗೆ.
Okay,
Okay, thank you sir.
thank you sir.
Sir, actually ಏನಂತಂದರೆ ನಾನು ಪರಿಹಾರ 100% ಕೊಟ್ಟಿರ್ತೀನಿ ಎಲ್ಲರಿಗೂ.
ಹ್ಞೂ
ನಮ್ಮ ವೀಕ್ಷಕರು ಏನು ಮಾಡ್ತಾರೆ ಅಂದರೆ ಬರೀ 25%, 30% ಅಷ್ಟೇ ಪರಿಹಾರಗಳು ಮಾಡಿರ್ತಾರೆ, ಅದರಲ್ಲೇ ಒಳ್ಳೇದಾಗ್ಬಿಡುತ್ತೆ ಅವ್ರಿಗೆ.
ಸಿಂಪಲಾಗಿ ಎಷ್ಟು ಈಸಿ ಇದೆ ಅದನ್ನು ಮಾಡ್ತಾರೆ ಫಸ್ಟ್.
ಯಾವ್ದು ಈಸಿ ಇದೆ ಅದನ್ನು ಮಾಡ್ತಾ ಇರಬೇಕಾದ್ರೇ ಅವ್ರಿಗೆ ಒಳ್ಳೇದಾಗ್ಬಿಡುತ್ತೆ.
ಹ್ಞೂ
ನಾನು ಕೊಡೋ ಪರಿಹಾರನ ನನ್ನ ವೀಕ್ಷಕರಿಗೆ ಪದೇ ಪದೇ ಏನು ಹೇಳ್ತೀನಿ ಅಂತಂದರೆ, ನಾನು ಕೊಡೋ ಪರಿಹಾರ 100% ಎಲ್ಲನೂ ಮಾಡಲಿ.
ಹ್ಞೂ
ಅವರು ಒಂದು ಹೆಂಗೆ ಬೆಳೀತಾರೆ ಅಂತಂದರೆ ಅವರು ಈ ಊಹೆ ಕೂಡ ಮಾಡ್ಕೊಂಡಿರೋಕ್ಕೆ ಸಾಧ್ಯನೇ ಇರೋಲ್ಲ, ಅಷ್ಟು ಮಟ್ಟಕ್ಕೆ ಬೆಳೀತಾರೆ. ಅವ್ರಿಗೆ ಯಾವುದೇ ಕೆಲಸ ಇರಲಿ, ಒಂದು business ಆಗಿರಲಿ, ಅವ್ರದ್ದು ಕೆಲಸ ಸಿಗ್ದಿರ ಇರಲಿ, ಅವ್ರದ್ದು ಏನೇ ಇರಲಿ, ನಾನು ಕೊಡೋ ಪರಿಹಾರನ ಆದಷ್ಟು ಬೇಗ ಬೇಗ 100% ಮಾಡಿದ್ರೆ ಅವ್ರಿಗೆ ಅವ್ರು ಊಹೆ ಕೂಡ ಮಾಡ್ಕೊಂಡಿರೋಕ್ಕೆ ಸಾಧ್ಯನೇ ಇರೋಲ್ಲ, ಅಷ್ಟು ಉನ್ನತ ಸ್ಥಾನ ಕೊಟ್ಟೋಗ್ಬಿಡ್ತಾರೆ.
ಹ್ಞೂ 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 ಹ್ಞೂ
ಇವಾಗ ನಮ್ಮ ವೀಕ್ಷಕರೇ ಹೇಳ್ತಾರೆ, ನಾವು ರಿವ್ಯೂ ತೊಗೋಬೇಕಾದ್ರೆ ನಾವು ಇನ್ನೂ 50% ಮಾಡಿರೋದು, ಗುರುಗಳು ಹೇಳಿರೋದು ಬರೀ 50% ಮಾಡಿರೋದು, 30% ಮಾಡಿದ್ದೀನಿ, ನಂಗೆ ಒಳ್ಳೇದಾಗ್ಬಿಟ್ಟಿದೆ, 50%ಗೆಲ್ಲ ಒಳ್ಳೇದಾಗ್ಬಿಟ್ಟಿದೆ, ಇನ್ನೂ 50% ಪೆಂಡಿಂಗ್ ಇದೆ, ಅವ್ರು ಹೇಳಿರೋ ಪರಿಹಾರಗಳೆಲ್ಲ ಮಾಡ್ಕೊಳ್ಳೋಕ್ಕೆ ಇನ್ನೂ ನನಗೆ ಟೈಮ್ ಬೇಕು, ಇಲ್ಲ ಇನ್ನೂ ಮಾಡ್ಕೊಂಡಿಲ್ಲ ಅಂತ ತುಂಬ ಜನ ಹೇಳ್ತಾರೆ. ನಾನು ಹೇಳೋದು ಒಂದೇ ಮಾತು, 100% ಮಾಡ್ಕೊಳ್ಳಿ, ನಾನು ಕೊಡೋ ಪರಿಹಾರನ 100% ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನೀವು ಊಹೆ ಕೂಡ ಮಾಡ್ಕೊಂಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಬೆಳೀತೀರೋ, ಅಷ್ಟು ಮುಂದುವರಿತೀರ, ಎಲ್ಲ ರೀತಿಯಿಂದನೂ ಒಳ್ಳೆಯದಾಗುತ್ತೆ.
ಹ್ಞೂ ಹ್ಞೂ
ಅದು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಮ್ಮ ವೀಕ್ಷಕರಲ್ಲಿ. ಬರೀ 30% ಮಾಡ್ಕೊಂಡೆ ನನಗೆ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರಲ್ವ, ಅದೇ 100% ಮಾಡ್ಕೊಂಡ್ಲೆ ಅವರು ಇನ್ನೂ ಒಂದು ಉನ್ನತ ಸ್ಥಾನಕ್ಕೆ ಕೊಟ್ಟೋಗ್ಬಿಡ್ತಾರೆ.
ಡೆವಲಪ್ಮೆಂಟ್ ಆಗುತ್ತೆ.
ಅವರು ಹೇಳ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ನಾವು ಕೊಡೋ ಪರಿಹಾರ ಅಷ್ಟು ನಿಖರವಾಗಿರುತ್ತೆ, ಬಟ್ ಕರೆಕ್ಟಾದ ವೇಲ್ ತೋರಿಸ್ಕೊಡ್ತೀವಿ ಅವ್ರಿಗೆ. ಇಂಥ ದಿನ ಇಂಥ ನಕ್ಷತ್ರದಲ್ಲಿ ಮಾಡಿ, ನಿಮಗೆ ನಂಬರ್ ಕೆಟ್ಟಿದ್ರೆ ನಂಬರ್ ಚೇಂಜ್ ಮಾಡ್ಕೊಳ್ಳಿ, ಮನೆ ನಂಬರ್ ಆಗಲಿ, ಗಾಡಿ ನಂಬರು, ಮೊಬೈಲ್ ನಂಬರ್ಗಳು, ಇವೆಲ್ಲ ನಮ್ಮ ವೀಕ್ಷಕರು ಚೆಕ್ ಮಾಡಿಸ್ಕೋಬೇಕು. ಚೆಕ್ ಮಾಡಿಸ್ಕೊಂಡು ಅವ್ರಿಗೆ ಅದು ಪ್ರಾಬ್ಲಮ್ ಇದ್ದರೆ ಅದು ಪ್ರಾಬ್ಲಮ್ಮೇ ಸರ್. ಒಂದು ಮನುಷ್ಯನಿಗೆ ಒಂದು ಮೊಬೈಲ್ ನಂಬರ್ ಕೆಟ್ಟರೆ ಅವ್ರ ಜೀವನನ, ಒಂದು ಮೊಬೈಲ್ ನಂಬರ್ ಕೆಟ್ಟರೆ ಅವ್ರ ಜೀವನನ ದಿನೇ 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 ಹಾಕಿ ಅವ್ರನ್ನ ಕೆಳಗಡೆ ಹಾಕಿ ತುಳಿದು ಬಿಡುತ್ತೆ ಆ ಮೊಬೈಲ್ ನಂಬರು.
ಹ್ಞೂ
ಅವ್ರು ಎಷ್ಟೇ ಎಚ್ಚೆತ್ಕೊಂಡ್ರು, ಯಾವುದೇ business ಮಾಡಲಿ, ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿರಲಿ, ಒಂದು ಗೋರ್ಮೆಂಟ್ ಜಾಬಲ್ಲಿ ಇರೋರು ಕೂಡ ಒಂದು ಉನ್ನತ ಸ್ಥಾನಕ್ಕೆ ಬರೋಕ್ಕಾಗೋದೇ ಇಲ್ಲ. ಯಾಕಂದರೆ ಮೊಬೈಲ್ ಕೆಟ್ಟಿರುತ್ತೆ ನಂಬರು, ಅದರಿಂದನೇ ಜೀವನ ಇರುತ್ತೆ.
ಹ್ಞೂ ಓಕೆ. ಹ್ಞೂ
ಅದರಿಂದ ಮೊಬೈಲ್ ನಂಬರ್ ಆಗಲಿ, ಕಾರ್ ನಂಬರ್ ಆಗಲಿ, ಈಗ ನೋಡಿ ತುಂಬ ರಿಚ್ ಪೀಪಲ್ಸ್ ಎಲ್ಲ ಕಾರಲ್ಲಿ ಓಡಾಡ್ತಾ ಇರ್ತಾರೆ, ನಾವು ನೋಡಾ ಇರ್ತಿರ್ತೀವಿ ದಿನ ರೋಡಲ್ಲಿ.
ಹ್ಞೂ
ಟಾಪ್ ಎಂಡ್ ಮಾಡಲು ತುಂಬ ಲಕ್ಷಗಟ್ಟಲೆ ಇರೋ ಕಾರುಗಳೆಲ್ಲರೂ ಫ್ಯಾನ್ಸಿ ನಂಬರ್ ಹಾಕ್ಸ್ಕೊಂಡೇ ಓಡಾಡ್ತಾ ಇರ್ತಾರೆ. ಅವ್ರು ಯಾರು ಬಡವರೇ ಅಲ್ಲ, ಅವರೆಲ್ಲ ತುಂಬ ರಿಚ್ ಆಗಿರೋರು, ತುಂಬ ಸಾಹುಕಾರರೇ.
ಹ್ಞೂ
ಅವ್ರು ನಮ್ಮ ವೀಕ್ಷಕರು ಕೂಡ ಅದೇ ಥರನೇ ನಂಬರ್ ಯೂಸ್ ಮಾಡಿ, ಅದೇ ಥರನೇ ನೀವು ಬೆಳೀರಿ, ನೀವು ಚೆನ್ನಾಗಾಗಿ, ನೀವು ಕೋಟ್ಯಾಧೀಶ್ವರಾಗಿ ತಿಳ್ಕೊಳ್ಳಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ. ತಿಳ್ಕೊಂಡು ನಮ್ಮ ಕಾರ್ ನಂಬರ್ ಚೆನ್ನಾಗಿದೆಯಾ, ಮೊಬೈಲ್ ನಂಬರ್ ಚೆನ್ನಾಗಿದೆಯಾ, ಇಲ್ಲ ನೆಕ್ಸ್ಟ್ ಫ್ಯೂಚರಲ್ಲಿ ನೀವು ಒಂದು ಹೊಸ ಕಾರ್ ತೊಗೊಂಡ್ರಿ, ಕಾರ್ ತೊಗೊಳೋದು ಇಂಪಾರ್ಟೆಂಟ್ ಅಲ್ಲ, ಅದರಲ್ಲಿರೋ ನಂಬರೇ ವೆರಿ ಇಂಪಾರ್ಟೆಂಟು. ಆ ನಂಬರ್ ಕೆಟ್ಬಿಟ್ರೆ ನಮ್ಮನ್ನು ದಿನೇ ದಿನೇ ಹಾಕಿ ನಮ್ಮನ್ನು ಹಾಕಿ ಕೆಳಗಡೆ ತುಳಿದು ಬಿಡುತ್ತೆ. ಒಂದು ಮನುಷ್ಯನ ಬೇಸಿಕ್ ಪ್ರಾಬ್ಲಮ್ ಕಂಡುಹಿಡಿಯೋಕ್ಕೆ ಸುಮಾರು ಜನಕ್ಕೆ ಬರೋದೇ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಮನುಷ್ಯನ ಬೇಸಿಕ್ ಪ್ರಾಬ್ಲಮ್ ಅಂದರೆ ಅವ್ರ ಕಷ್ಟ ಯಾಕೆ ಸಿಕ್ಕಾಕೊಂಡಿದ್ದಾರೆ, ಆ ಕಷ್ಟ ಯಾಕೆ ಬರ್ತಾ ಇದೆ ಅಂತ ಕಂಡುಹಿಡಿಯೋಕೆ ಯಾರ ಕೈಲಾಗಲ್ಲ. ಈ ಪ್ರಪಂಚದಲ್ಲಿ ಬೆರಳೆಣಿಕೆ ಅಷ್ಟು ಜನಗಳಿಗೆ ಆ ಕಷ್ಟನ ಕಂಡುಹಿಡಿ, ಅವ್ರ ಪ್ರಾಬ್ಲಮ್ಸು ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ಬರೋದು. ಅಂಥದ್ರಲ್ಲಿ ದೇವ್ರು ನನಗೆ ಆ ಜ್ಞಾನನ ಕೊಟ್ಟಿದ್ದಾನೆ. ಅದರಿಂದ ನಾವೇನು ಮಾಡ್ತೀವಿ, ಫಸ್ಟ್ ಅವ್ರ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿತೀವಿ. ಆ ಬೇಸಿಕ್ ಪ್ರಾಬ್ಲಮ್ನ ಅವರಿಂದ ರಿಮೂವ್ ಮಾಡಿದ್ರೆ ಅವ್ರು ಆಟೋಮೆಟಿಕ್ ದಿನೇ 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 ಗ್ರೋತ್ ಆಗ್ತಾ ಇರ್ತಾರೆ, ಬೆಳೀತಾ ಇರ್ತಾರೆ. ಅವ್ರು ಯಾವುದೇ job ಮಾಡಿರಲಿ, ಒಂದು ಉನ್ನತ ಸ್ಥಾನದಲ್ಲಿರಲಿ, ಅವ್ರು ಏನೇ business ಮಾಡಲಿ, ತೋಟಗಾರಿಕೆ ಮಾಡಲಿ, ಪರವಾಗಿಲ್ಲ.
ಹ್ಞೂ ಹ್ಞೂ
ಫಸ್ಟು ಇದು ಮನುಷ್ಯನ ಬೇಸಿಕ್ ಪ್ರಾಬ್ಲಮ್ನ ಕಂಡುಹಿಡಿಯೋಕ್ಕೆ ತುಂಬ ಜನಕ್ಕೆ ಗೊತ್ತೇ ಇಲ್ಲ ನಾರ್ಮಲಾಗಿ.
ಹ್ಞೂ.
ಅದನ್ನು ನಾವು ಕಂಡುಹಿಡಿದು ಅದು ಎಲ್ಲ ರೀತಿಯಿಂದನೂ ಕಂಡುಹಿಡಿದು A to Z check ಮಾಡಿ ನಾವು ಕೊಡೋ ಪರಿಹಾರಗಳನ್ನ 100% ಮಾಡಿದ್ರೆ ಅವ್ರ ಜೀವನದಲ್ಲಿ ಇನ್ಯಾವತ್ತೂ ಕೆಳಗಡೆ ಬೀಳೋ ಸಂಭವನೇ ಬರೋದಿಲ್ಲ, ತುಂಬ ಬೆಳೀತಾ ಇರ್ತಾರೆ.
ಸೊ ವೀಕ್ಷಕರೇ, ಇದೊಂದು ಪ್ರಾಕ್ಟಿಕಲಾಗಿ ಕೆಲವ್ರನ್ನ ಮಾತಾಡಿಸಿ ಅವರಲ್ಲಿರೋ ಅನುಭವಗಳನ್ನ ಶೇರ್ ಮಾಡ್ತಾ ಇರೋದು. ಯಾಕಂದರೆ ramesh sharma ಅವ್ರ ಕಡೆಯಿಂದ ಪರಿಹಾರ ಪಡೆದು 100% ನನ್ನ ಜೀವನ ಬದಲಾಯಿತು ಅಂತ ಹೇಳೋರನ್ನ ಡೈರೆಕ್ಟಾಗಿ ಅವ್ರನ್ನೇ ಮಾತಾಡಿಸಿ, ಸೊ ಅವ್ರದ್ದು ಒಂದು ಒಪಿನಿಯನ್, ಅಭಿಪ್ರಾಯ ಪಡೆದು ಸೊ ನಿಮಗೆ ಆ ವಿಡಿಯೋಗಳ ಮುಖಾಂತರ ಶೇರ್ ಮಾಡ್ತಾಯಿದ್ದೀವಿ. ಅವಶ್ಯಕತೆ ಇರೋರು ಇವರ ಒಂದು ವಿಚಾರಗಳನ್ನ ಬಳಸ್ಕೋಬೋದು. ಸೊ ಇವುಗಳ ಬಗ್ಗೆ ಇನ್ನೂ ಏನಾದರೂ ಅನುಮಾನ, ಡೌಟ್ಸ್ ಇತ್ತು ಅಂದರೆ ಡೈರೆಕ್ಟ್ ನೀವು ಅವ್ರ ಫೋನ್ ನಂಬರ್ಗೆ ಫೋನ್ ಮಾಡಿ ಅದ್ರ ಬಗ್ಗೆ ಮಾಹಿತಿ ಪಡ್ಕೋಬೋದು ಅಂತ ಕೇಳ್ಕೊತೀವಿ. ಸೊ ನೆಕ್ಸ್ಟ್ ಇನ್ನೂ ಬೇರೆ ಬೇರೆ ವಿಚಾರಗಳನ್ನ ನಾವು ಇವ್ರ ಜೊತೆ ಮಾತಾಡ್ತಾ ತಿಳಿಸ್ತಾ ಹೋಗ್ತೀವಿ. ಸೊ ಯಾರಿಗೆ ಈ ವಿಡಿಯೋಗಳು ಅವಶ್ಯಕತೆ ಇರುತ್ತೆ ಅಂತವ್ರಿಗೆ ಶೇರ್ ಮಾಡಿ ಅಂತ ನಾವು ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.